ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಡೈಲಿ ವೇರು ಹಾಗೆ ಫಂಕ್ಷನ್ಗಳಿಗೆ ವೇರ್ ಮಾಡುವಂಥ ಪ್ಯೂರ್ ಸಿಲ್ವರ್ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ನೀವು ಇಯರಿಂಗ್ಸ್ ಕಲೆಕ್ಷನ್ಸ್ ನೋಡೋದಾದರೆ ಫೈವ್ ಹಂಡ್ರೆಡ್ ರುಪೀಸಿಂದನೂ ಕೂಡ ಸಿಗುತ್ತೆ. ಅಂದರೆ ತುಂಬ ಚಿಕ್ಕದೆಲ್ಲ ತೊಗೋತೀರಾ ಅಂದರೆ five hundred, six hundred, seven hundred ಈ ರೀತಿ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಚೆನ್ನಾಗಿರೋದು ಬೇಕು ನಿಮಗೆ ಇಯರಿಂಗ್ಸ್ ಅಂದರೆ thousand, thousand thousand five hundred, two thousand ಈ ರೀತಿ ಇಯರ್ ಇಯರಿಂಗ್ಸ್ಗಳು ಸಿಗುತ್ತೆ. ಅಂದರೆ ನೀವು ದುಡ್ಡು ಎಷ್ಟು ಪ್ರೈಸನ್ನು ಬಜೆಟ್ ನಿಮ್ಮ ಹತ್ರ ಇರುತ್ತೆ ಆ ಥರ ಕಲೆಕ್ಷನ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ನಾನು ಹೇಳ್ದಂಗೆ earrings just five hundred, six ಹಂಡ್ರೆಡಿಂದೆಲ್ಲ start ಆಗುತ್ತೆ. ಇವತ್ತಿನ ಕಲೆಕ್ಷನ್ಸ್ಗಳು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಒಬ್ಬರು ಕಮೆಂಟ್ ಮಾಡಿದರು, ಸೊ ಹಾಗಾಗಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ವಿಡಿಯೋ ನೋಡ್ತಿರೋಂಥವ್ರು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವುದು ಅಂತ ಹೇಳ್ಬಿಟ್ಟು ನೋಡೋಣ. ಈ ಇಯರಿಂಗ್ಸ್ಗಳು ಬಂದು ಡೈಲಿ ವೇರು ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಇಯರಿಂಗ್ಸ್ಗಳು ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ, ಹಾಗೆ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಡೈಲಿ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಈ ಒಂದು ಜ್ಯುವೆಲರಿ ಬಂದು ಅವರ ಸಿಲ್ಕ್ ಅಂತೆ, ಅವರ ಸಿಲ್ವರ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು ಅವ್ರ ನಂಬರನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಅದ್ರ ಪ್ರೈಸನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿದರೆ ಅವರಿಗೆ ಅವರು ನಿಮಗೆ ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಹಾಗೆ ನೀವು ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರನ್ನು ಕೂಡ ಅವರಿಗೆ ಹೇಳ್ಬೋದು, ಏನೂ ತೊಂದರೆ ಇಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡಿ, ಇದೆಲ್ಲ ಚಾಂದ್ಬಾಲಿ ಇಯರಿಂಗ್ಸು. ಇದು two thousand eight hundred rupees ಎಲ್ಲ ಸಿಗುತ್ತೆ. ಇನ್ನು ಈ ಥರ ಗೋಲ್ಡಲ್ಲಿ ಏನಾದರೂ ನೀವು ಮಾಡಿಸ್ಕೋಬೇಕು ಅಂತಂದರೆ ಆಲ್ಮೋಸ್ಟ್ ಟೆನ್ ಗ್ರಾಮ್ಸೇ ಬೇಕಾಗುತ್ತೆ. ಟೆನ್ ಗ್ರಾಮ್ಸ್ ಅಂದರೆ ಆಲ್ಮೋಸ್ಟ್ ಒನ್ ಲ್ಯಾಕ್ವರೆಗೂ ಕೂಡ ನಿಮಗೆ ಪ್ರೈಸ್ ಆಗುತ್ತೆ. ಇನ್ನು ಈ ಇಯರಿಂಗ್ಸ್ಗಳು ನೋಡಿ, ಇದು ಕೂಡ ಅಷ್ಟೇ ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂದರೆ ಇದೇನಾದರೂ ಪಾಲಿಷ್ ಏನಾದರೂ ಹೋಯಿತು ಅಂತಂದರೆ ನೀವು ಮತ್ತೆ ಬೇಕಿದ್ದರೆ ಇದಕ್ಕೆ ಗೋಲ್ಡ್ ಪಾಲಿಷನ್ನು ಕೂಡ ಹಾಕಿಸ್ಕೊಬೋದು. ಎಷ್ಟು ವರ್ಷ ಇಟ್ಟರು ಕೂಡ ಹಾಳಾಗಲ್ಲ. ಅಂದರೆ ಪಾಲಿಷ್ ಹೋದಾಗ ಹಾಕಿಸ್ಕೊತಾ ಇದ್ದರೆ ಇದನ್ನೇ ಡೈಲಿ ವೇರ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು. ಡೈಲಿ ವೇರಿಗೆ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಈ ಇಯರಿಂಗ್ಸ್ ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡೋದಕ್ಕೆ ಒಂಥರ ಅಟ್ರ್ಯಾಕ್ಟಿವ್ ಆಗಿ ತುಂಬ ಬ್ಯೂಟಿಫುಲ್ ಆಗಿದೆ. ಸ್ಟೋನ್ಸು, ಹವಳ, ರೂಬಿ ಅವೆಲ್ಲ ಜಾಸ್ತಿ ಇಲ್ಲ, ತುಂಬ ಸಿಂಪಲಾಗಿ ಎರಡೆರಡು ಹಾಕಿದ್ದಾರೆ, ತುಂಬ ಲುಕ್ ಆಗಿದೆ. ಇನ್ನು ಈ ಇಯರಿಂಗ್ಸ್ ಬಂದು ಚಾಂದ್ಬಾಲಿ ಇಯರಿಂಗ್ಸು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಹಾಗೆ ಪ್ರತಿಯೊಂದ್ರದ್ದು ಕಲೆಕ್ಷನ್ಸ್ದು ಅವರ ಶಾಪ್ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ. ಬೇಕಿದ್ದರೆ ನಿಮಗೆ ಡೀಟೇಲ್ಸ್ ಬೇಕಂದರೆ ಅದು ಜಸ್ಟ್ ಆ ಒಂದು ವಾಟ್ಸಪ್ ನಂಬರಿಗೆ ನೀವು ಈ ಸ್ಕ್ರೀನ್ಶಾಟ್ ತೆಗೆದು ಕೆ ವಾಟ್ಸಪ್ ಮಾಡಿದರೆ ಆಯಿತು, ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಬೇಕಿದ್ದರೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು, ನೀವು ಶಾಪಿಗೆ ಹೋಗಿ ವಿಸಿಟ್ ಮಾಡಬೇಕಂತೇನಿಲ್ಲ, ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಅನಿಸುತ್ತೆ, ಮೇ ಬಿ ಫೋ ಆನ್ಲೈನ್ ಪೇಮೆಂಟೇ ಮಾಡಿ ನೀವು ಆನ್ಲೈನಲ್ಲಿ ಬೈ ಮಾಡ್ಬೋದು. ಆಲ್ ಓವರ್ ಇಂಡಿಯಾವರೆಗೂ ಕೂಡ ಇದು ಕೊರಿಯರ್ ಫೆಸಿಲಿಟೀಸ್ ಇರುತ್ತೆ. ಜೊತೆಗೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಏನೋ ಶಿಪ್ಪಿಂಗ್ ಚಾರ್ಜಸ್ನ ತೊಗೋತೀವಿ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಇದು ಪಿಕಾಕ್ ಇರುವಂಥ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಬಟ್ ಇಲ್ಲಿ ಪಿಂಕ್ ಕಲರು ಮತ್ತು ಗ್ರೀನ್ ಕಲರು ರೂಬಿಗಳನ್ನ ಹಾಕಿದಾರಲ್ಲ, ಅದು ಸ್ವಲ್ಪ ಜಾಸ್ತಿ ಆಯಿತು. ಅದು ಒಂದೇ ಲೇಯರ್ ಇದ್ದಿದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರ್ತಿತ್ತು.
ಇನ್ನು ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂದರೆ ಇವಾಗ ಒಂದು ಸ್ವಲ್ಪ ಒನ್ ತರ್ಟಿ ತರ್ಟಿ ಫೈ ಈ ಥರ ರೀತಿ ಆಗಿದೆ ಏಜು ಅನ್ನೋರಿಗೆಲ್ಲ ಈ ಥರ ಇಯರಿಂಗ್ಸ್ಗಳು ತುಂಬಾ ಸೂಟ್ ಆಗುತ್ತೆ. ಹಾಗೆ ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋಕ್ಕೂ ಈ ಥರ ಇಯರಿಂಗ್ಸು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟೋನ್ಸ್ ಬಂದು ನಿಮಗೆ ಫುಲ್ ರೆಡ್ ಬೇಕಂದರೆ ಫುಲ್ ರೆಡ್ಡು ಹಾಕ್ಸ್ಕೊಬೋದು, ಅಥವಾ ಫುಲ್ ಗ್ರೀನ್ ಬೇಕಂದರೆ ಗ್ರೀನು ಕೂಡ ಹಾಕ್ಸ್ಕೊಬೋದು. ಹಾಗೆ ನಿಮ್ಗೆ ಈ ಕಲೆಕ್ಷನ್ನೇ ಇಷ್ಟ ಆಯಿತು ಅಂದರೆ ಇದನ್ನೇ ಬೈ ಮಾಡ್ಬೋದು, ಅಥವಾ ಇದೇ ಥರದ್ದು ಬೇಕು ಅಂದರೆ ಇದೇ ಥರದ್ದು ಕೂಡ ಮಾಡಿಸ್ಕೊಡ್ತಾರೆ, ಆಗ ಮಾಡಿಸ್ಕೊಂಡು ಕೂಡ ಬೈ ಮಾಡ್ಬೋದು. ಇನ್ನು ಇದು ಕೂಡ ಅಷ್ಟೇ ನೋಡಿ, ಇವು ಕೂಡ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಮತ್ತು ನಿಮಗೆ ಯಾವ ರೀತಿಯಾಗಿ ಕಲೆಕ್ಷನ್ಸ್ ಬೇಕು, ಈಗ ಸಪ್ರೇಟ್ ಬ್ಯಾಂಗಲ್ಸ್ದು ಮತ್ತೆ ಬೇಕಾ, ಮತ್ತು ಶಾರ್ಟ್ ನೆಕ್ಲೆಸು, ಲಾಂಗ್ ನೆಕ್ಲೆಸು ಅಥವಾ ಬೀಡ್ ಸರಗಳು, ಹಾಗೆ ಇಯರಿಂಗ್ಸು, ಫಿಂಗರ್ ರಿಂಗ್ಸು, ಮಾಂಗಲ್ಯ ಸರಗಳು, ನಿಮ್ಗೆ ಯಾವ ರೀತಿ ಕಲೆಕ್ಷನ್ಸ್ ಬೇಕು ಖಂಡಿತವಾಗ್ಲೂ ನಾನು ಅದೇ ರೀತಿಯಾದಂಥ ಕಲೆಕ್ಷನ್ಸ್ಗಳನ್ನ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಮಾಡೋ ಲೈಕು ಸಬ್ಸ್ಕ್ರೈಬೇ ನಮಗೆ ಪ್ರೋತ್ಸಾಹ ಹೇಳ್ದಾಗೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಇದು ಮಾತ್ರ ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ಇದು ಕೂಡ ಟಚ್ ಆಫ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಆ ಒಂದು ಶಾಪಲ್ಲಿ ನಾನು ಆ ಈ ಶಾಪ್ ಅಡ್ರೆಸ್, ಎರಡೂ ಶಾಪ್ ಅಡ್ರೆಸ್ಸನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬೇಕಿದ್ದರೆ ಹೋಗಿ ನೀವು ಚೆಕ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಇಲ್ಲೇ ಡಿಸ್ಪ್ಲೇನಲ್ಲೇ ನಂಬರ್ ಬರ್ತಾಯಿದೆ, ಜಸ್ಟ್ ಆ ನಂಬರಿಗಾದರೂ ಕೂಡ ನೀವು ವಾಟ್ಸಪ್ನ ಮಾಡ್ಬೋದು. ಅವ್ರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗೂ ಕೂಡ ಬೈ ಮಾಡ್ಬೋದು. ಇದು ಕೂಡ ಅಷ್ಟೇ ಇಯರಿಂಗ್ಸ್ಗಳು ಡೈಲಿ ವೇರ್ ಇಯರಿಂಗ್ಸ್ಗಳಿಗೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಯುಗಾದಿ ಹಬ್ಬಕ್ಕೋಸ್ಕರ ಆಫರ್ಗಳೆಲ್ಲ ನಡೀತಾ ಇರುತ್ತೆ. ಸೊ ಹಾಗಾಗಿ ಬೈ ಮಾಡೋ ಅಂಥವ್ರು ಈ ಟೈಮಲ್ಲಿ ಬೈ ಮಾಡಿ. ಇವತ್ತಿಗೆ ಇಲ್ಲಿನ ಕಲೆಕ್ಷನ್ಸ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಲೆಕ್ಷನಲ್ಲಿ ಮತ್ತೆ ಸಿಗೋಣ. ಯಾವುದು ಹೆಚ್ಚು ಕಮೆಂಟ್ ಬರುತ್ತೋ ಆ ಕಲೆಕ್ಷನ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡ್ತೀನಿ. ನಾನು ಹೇಳ್ದಂಗೆ ಲಾಂಗ್ ಸರ, ಬ್ಯಾಂಗಲ್ಸು, ಇಯರಿಂಗ್ಸು ಅಥವಾ ಅಲ್ಲ ಮಂಗಲಿ ಸರ, ಶಾರ್ಟ್ ನೆಕ್ಲೆಸು, ಬೀಡ್ ಸರ, ನಿಮ್ಗೆ ಯಾವ ಕಲೆಕ್ಷನ್ ಬೇಕಿದ್ದರೂ ಕಮೆಂಟ್ ಮಾಡಿ. Thank you for watching.